ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾರ್ತ್ ಕೊರಿಯಾ ಬಗ್ಗೆ ಮಾತಾಡೋಣ. ನಿಮ್ಮಲ್ಲಿ ತುಂಬಾ ಜನ ಬಂದು ನಾರ್ತ್ ಕೊರಿಯಾ ಮತ್ತೆ ಸೌತ್ ಕೊರಿಯಾ ಬಂದು ಒಂದೇ ಅಂತ ಅನ್ಕೊಂಡಿದ್ದೀರಾ. ಅವೆರಡನ್ನೂ ಕೂಡ ಡಿಫ್ರೆಂಟ್ ಆಗಿರುವಂತ ದೇಶ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ನಾರ್ತ್ ಕೊರಿಯಾ ಡಿಕ್ಟೇಟರ್ಶಿಪ್ ಇಂದ ರೂಲ್ ಆಗ್ತಿದೆ. ಆ ಒಂದು ದೇಶ ಡಿಕ್ಟೇಟರ್ಶಿಪ್ ನಲ್ಲಿ ಇದೆ ಅಂದ್ಮೇಲೆ ಏನೆಲ್ಲ ಒಂದು ರೂಲ್ಸ್ ಇರುತ್ತೆ ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ತರನೇ ಯೂಸ್ಫುಲ್ ಇನ್ಫಾರ್ಮೇಶನ್ಗೋಸ್ಕರ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ನಾರ್ತ್ ಕೊರಿಯಾನ ಒಂದೇ ಒಂದು ಫ್ಯಾಮಿಲಿ ರೂಲ್ ಮಾಡ್ತಿದೆ ಅಂದ್ರೆ ನೀವು ನಂಬ್ತೀರಾ? ಹೌದು, ನಂಬಲೇಬೇಕು ಖಂಡಿತವಾಗ್ಲೂ ಕೂಡ. ಆ ನಾರ್ತ್ ಕೊರಿಯಾನಲ್ಲಿ ಇರುವಂತದ್ದು ಕೂಡ ಒಂದೇ ಒಂದು ಪಾರ್ಟಿ. ಆ ಒಂದು ಪಾರ್ಟಿ ಹೆಸರು ಬಂದು Democratic People's Republic of Korea ಅಂತ ಹೇಳಿ. ಆ ಒಂದು ಪಾರ್ಟಿನಲ್ಲಿ ಡೆಮೊಕ್ರೆಟಿಕ್ ಇದೆ ಅಷ್ಟೇ, ಆದ್ರೆ ಡೆಮೊಕ್ರಸಿ ಅನ್ನುವಂಥದ್ದು ಆ ಒಂದು ದೇಶದಲ್ಲಿ ಇಲ್ಲ. ಕಂಪ್ಲೀಟ್ ಆಗಿ ಡಿಕ್ಟೇಟರ್ಶಿಪ್ ಇಂದ ಆ ಒಂದು ದೇಶ ಬಂದು ರೂಲ್ ಆಗ್ತಿದೆ. 1950ರಲ್ಲಿ ನಾರ್ತ್ ಕೊರಿಯಾ ಮತ್ತೆ ಸೌತ್ ಕೊರಿಯಾ ಬಂದು ಯುದ್ಧ ಮಾಡ್ಕೊಳ್ಳುತ್ತೆ. ಸೊ ಅದಾದ್ಮೇಲೂ ಕೂಡ ಅವೆರಡು ದೇಶದಲ್ಲಿ ಶಾಂತಿ ಒಪ್ಪಂದ ಆಗೋದಿಲ್ಲ. ನಮ್ಮಲ್ಲಿ ಇಂಡಿಯಾ ಮತ್ತೆ ಪಾಕಿಸ್ತಾನ ಯಾವ ರೀತಿನೋ ಅದೇ ರೀತಿನೇ ನಾರ್ತ್ ಕೊರಿಯಾ ಮತ್ತೆ ಸೌತ್ ಕೊರಿಯಾ ಇರುತ್ತೆ. ನಾನು ಅವಾಗ್ಲೇ ಹೇಳ್ದೆ ನಿಮ್ಗೆ ನಾರ್ತ್ ಕೊರಿಯಾನ ಒಂದೇ ಒಂದು ಫ್ಯಾಮಿಲಿ ರೂಲ್ ಮಾಡ್ತಿದೆ ಅಂತ ಹೇಳಿ. ಮೊದಲನೇ ಪಾರ್ಟಿ ಮತ್ತೆ ಮೊದಲನೇ ವ್ಯಕ್ತಿ ಬಂದು ನಾರ್ತ್ ಕೊರಿಯಾನ ರೂಲ್ ಮಾಡಿದ್ದು ಕಿಮ್ ಇಲ್ ಸಂಗ್, ಅದಾದ್ಮೇಲೆ ಕಿಮ್ ಜಾಂಗ್ ಇಲ್, ಇವಾಗ ಇರುವಂತವನು ಕಿಮ್ ಜಾಂಗ್ ಉನ್. ಕಿಮ್ ಮಾಮ ಒಂದು ದೇಶಕ್ಕೆ ತಂದಿರುವಂತ ರೂಲ್ಸ್ ಬಗ್ಗೆ ನೀವು ಕೇಳಿದ್ರೆ ನಾವು ಭಾರತದಲ್ಲಿ ಹುಟ್ಟಿರುವಂತದ್ದು ಪುಣ್ಯ ಅಂತ ಹೇಳ್ತೀರಾ ನೀವೇ. ಕಿಮ್ ಮಾಮ ವಿಚಿತ್ರವಾಗಿರುವಂತ ರೂಲ್ಸ್ ಗಳನ್ನ ತರಕ್ಕೆ ಕಾರಣ ಏನು ಅಂದ್ರೆ, ಸೌತ್ ಕೊರಿಯಾನಲ್ಲಿರುವಂತ ಒಂದು ಕಲ್ಚರ್ ಮತ್ತೆ ವೆಸ್ಟರ್ನ್ ಕಲ್ಚರ್ ಬಂದು ನಮ್ಮ ಒಂದು ದೇಶದವರು ಅಳವಡಿಸ್ಕೋಬಾರದು ಅಂತ ಹೇಳಿ ಈ ಒಂದು ಡಿಫ್ರೆಂಟ್ ಆಗಿರುವಂತ ರೂಲ್ಸ್ ನ ತಗೊಂಬಂದಿದ್ದಾನೆ. ಬೇರೆ ಒಂದು ದೇಶದಲ್ಲಿ ಏನನ್ನ ಟ್ರೆಂಡ್ ಆಯ್ತು ಅಂದ್ರೆ ನಮ್ಮ ಒಂದು ಭಾರತದಲ್ಲೂ ಕೂಡ ಆ ಒಂದು ಟ್ರೆಂಡ್ ಸ್ಟಾರ್ಟ್ ಆಗ್ಬಿಡುತ್ತೆ. ಅದೇ ತರ ಬೇರೆ ದೇಶದಲ್ಲಿ ಏನನ್ನ ಟ್ರೆಂಡ್ ಆಯ್ತು ಅಂದ್ರೆ ನಮ್ಮ ಒಂದು ದೇಶಕ್ಕೆ ಅದು ಬರಬಾರ್ದು ಅಂತ ಹೇಳಿ ಕಿಮ್ ಮಾಮ ಈ ಒಂದು ರೂಲ್ಸ್ ಗಳನ್ನ ತಗೊಂಡ್ಬಂದಿದ್ದಾನೆ. ಒಂದು ವೇಳೆ ಆ ಒಂದು ರೂಲ್ಸ್ ನ ಜನಗಳು ಫಾಲೋ ಮಾಡಿಲ್ಲ ಅಂದ್ರೆ ಕಠಿಣವಾಗಿರುವಂತ ಒಂದು ಶಿಕ್ಷೆ ಇರುತ್ತೆ, ಮತ್ತೆ ಅವ್ರನ್ನ ಲೇಬರ್ ಕ್ಯಾಂಪ್ಗೆ ಹಾಕ್ಬಿಡ್ತಾನೆ. ಅಲ್ಲಿ ವಿಚಿತ್ರವಾಗಿರುವಂತ ಒಂದು ಕೆಲಸಗಳನ್ನೆಲ್ಲ ಮಾಡಿಸ್ತಾನೆ. ಇವೆಲ್ಲ ರೂಲ್ಸ್ಗಳು ಪಕ್ಕಕ್ಕಿಟ್ರೆ ನಾರ್ತ್ ಕೊರಿಯಾನಲ್ಲಿ ಮಕ್ಕಳಾಗಿರ್ಬೋದು ಅಥವಾ ಕೆಲಸ ಮಾಡೋರು ಲ್ಯಾಪ್ಟಾಪ್ ಅಥವಾ ಮೊಬೈಲ್ಗಳನ್ನ ಯೂಸ್ ಮಾಡ್ತಾರಾ, ಇಂಟರ್ನೆಟ್ ನ ಯೂಸ್ ಮಾಡ್ತಾರಾ ಅಂದ್ರೆ ಖಂಡಿತವಾಗ್ಲೂ ಕೂಡ ಇಂಟರ್ನೆಟ್ ಯೂಸ್ ಮಾಡ್ತಾರೆ. ನಮ್ಮ ಒಂದು ದೇಶದಲ್ಲಿ ಇಂಟರ್ನೆಟ್ ಅಂತ ಇದೆ, ಆದ್ರೆ ನಾರ್ತ್ ಕೊರಿಯಾನಲ್ಲಿ ಇಂಟ್ರೋನೆಟ್ ಅಂತ ಇದೆ. ಅಲ್ಲಿರುವಂತ ಒಂದು ರೂಲ್ಸ್ಗಳೇ ಬೇರೆ. ಮೊಬೈಲ್ ಯೂಸ್ ಮಾಡ್ಬೇಕಾದ್ರೆ ಸರ್ಕಾರನೇ ಆ ಒಂದು ಮೊಬೈಲ್ ನ ಹ್ಯಾಂಡಲ್ ಮಾಡ್ತಿರುತ್ತೆ. ಫೋನ್ ನಲ್ಲಿ ಮಕ್ಕಳು ಏನ್ ನೋಡ್ಬೇಕು ನೋಡ್ಬಾರ್ದು, ಕೆಲ್ಸದವ್ರು ಏನ್ ಕೆಲಸ ಮಾಡ್ಬೇಕು ಮಾಡಬಾರ್ದು ಅನ್ನೋದನ್ನ ಸರ್ಕಾರನೇ ಕಂಟ್ರೋಲ್ ಮಾಡತ್ತೆ. ಮತ್ತೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಆ ಒಂದು ಮಕ್ಕಳುಗಳಿಗೆ ನಾರ್ತ್ ಕೊರಿಯಾನೇ ಗ್ರೇಟು, ಬೇರೆ ಒಂದು ದೇಶಕ್ಕಿಂತ ನಾರ್ತ್ ಕೊರಿಯಾ ಗ್ರೇಟು, ಬೇರೆ ಒಂದು ದೇಶ ಇದೆ ಅಂತಾನೆ ಆ ಒಂದು ಮಕ್ಕಳಿಗೆ ಗೊತ್ತೇ ಇರಲ್ಲ. ಏನಕ್ಕಂದ್ರೆ ಇಂಟರ್ನೆಟ್ ಅಲ್ಲಿ ಬೇರೆ ಒಂದು ದೇಶದ ಬಗ್ಗೆ ಇನ್ಫಾರ್ಮೇಶನ್ ಕೂಡ ಇರೋದಿಲ್ಲ. ಆ ತರ ಏನಾರ ಸರ್ಚ್ ಮಾಡಿದ್ರು ಅಂದ್ರೆ ಅವ್ರು ಲಾಕ್ ಆದ್ರು ಅಂತಾನೆ ಅರ್ಥ. ನಾರ್ತ್ ಕೊರಿಯಾ ಇಂದ ಸೌತ್ ಕೊರಿಯಾಗೆ ಕಾಲ್ ಮಾಡೋಕ್ಕೂ ಕೂಡ ಸರ್ಕಾರದಿಂದ ಪರ್ಮಿಷನ್ ತಗೋಬೇಕಾಗತ್ತೆ. ಒಂದ್ ವೇಳೆ ಪರ್ಮಿಷನ್ ತಗೊಂಡಿರಾನೆ ನೀವು ಕಾಲ್ ಮಾಡಿದೀರಾ ಅಂದ್ರೆ ಅಲ್ಲೂ ನೀವು ಲಾಕ್ ಆಗ್ತೀರಾ, ಖಂಡಿತವಾಗ್ಲೂ ಕೂಡ ಶಿಕ್ಷೆ ಕೊಟ್ಟೇ ಕೊಡ್ತಾನೆ ಕಿಮ್ಮಮ್ಮ. ಏನಕ್ಕಂದ್ರೆ ನಾರ್ತ್ ಕೊರಿಯಾನಲ್ಲಿ ಇರುವಂತ ಪ್ರತಿಯೊಬ್ಬರನ್ನು ಕೂಡ ಆ ಒಂದು ದೇಶದಲ್ಲಿರೋರಿಗೆ ಮಾತ್ರ ಕಾಲ್ ಮಾಡ್ಕೋಬೇಕು.
ಏನೇ ಬೇರೆ ಒಂದು ದೇಶದಿಂದ ಏನನ್ನ ಕಾಂಟ್ಯಾಕ್ಟ್ ಆಗಬೇಕು ಅಂದ್ರೆ ಅದು ಅಫಿಷಿಯಲ್ಸ್ ಮಾತ್ರ, ಸರ್ಕಾರದ ಒಂದು ಅಫಿಷಿಯಲ್ಸ್ ಮಾತ್ರನೇ ಕಾಲ್ ಮೂಲಕ ಡಿಸ್ಕಸ್ ಮಾಡ್ಬೇಕಾಗತ್ತೆ ಬಿಟ್ರೆ ಯಾವುದೇ ಕಾರಣಕ್ಕೂ ಕೂಡ ಕಿಮ್ಮಾಮ ಆ ಒಂದು ದೇಶಕ್ಕೆ ಸೇರ್ಸೋದೇ ಇಲ್ಲ ಯಾರನ್ನು. ನಮ್ಮ ಒಂದು ದೇಶದಲ್ಲಿ ಒಬ್ಬರ ಬಗ್ಗೆ ಒಬ್ರು ಏನ್ ಬೇಕಾದ್ರೂ ಕೂಡ ಮಾತಾಡ್ಬೋದು, ಮತ್ತೆ ಎರಡನೇದಾಗಿ ಕ್ವಶನ್ ಮಾಡ್ಬೋದು ಮೇನ್ ಆಗಿ ಅಧಿಕಾರಿಗಳಿಗೆ. ಬಟ್ ನಾರ್ತ್ ಕೊರಿಯಾನಲ್ಲಿ ಆ ಥರ ಕ್ವಶನ್ ಮಾಡಂಗಿಲ್ಲ. ಕಿಮ್ಮಮ್ಮ ಏನ್ ರೂಲ್ಸ್ ಇಟ್ಟಿದಾನೋ ಅದೇ ರೂಲ್ಸ್ನೇ ಖಂಡಿತವಾಗ್ಲೂ ಕೂಡ ಫಾಲೋ ಮಾಡಬೇಕು, ಕ್ವಶನ್ ಮಾಡೋದಂತೂ ಇರೋದೇ ಇಲ್ಲ. ಮತ್ತೆ ನಮ್ಮ ಒಂದು ದೇಶದಲ್ಲಿ ನ್ಯೂಸ್ ಪೇಪರ್ ಆಗಿರ್ಬೋದು, ರೇಡಿಯೋ ಆಗಿರ್ಬೋದು, ಅಥವಾ TV network ಆಗಿರ್ಬೋದು, ಪ್ರತಿ ಒಂದೂ ಕೂಡ ಫ್ರೀಡಮ್ ಆಫ್ ಸ್ಪೀಚ್ ಇರುತ್ತೆ, ಕಾನ್ಸ್ಟಿಟ್ಯೂಷನ್ ಅದು ನಮಗೆ ಕೊಟ್ಟಿದೆ. ಬಟ್ ನಾರ್ತ್ ಕೊರಿಯಾನಲ್ಲಿ TV ಚಾನಲ್ಗಳಾಗಿರ್ಬೋದು, ಅದ್ಯಾವುದೋ ಒಂದು ಕೇಬಲ್ ನೆಟ್ವರ್ಕ್ ಆಗಿರ್ಬೋದು, ರೇಡಿಯೋ, ನ್ಯೂಸ್ ಪೇಪರ್ ಕಂಪ್ಲೀಟ್ ಆಗಿ ಕೂಡ ಬರೀ ನಾರ್ತ್ ಕೊರಿಯಾ ಬಗ್ಗೆನೇ ನ್ಯೂಸ್ ಮಾಡಬೇಕು, ನಾರ್ತ್ ಕೊರಿಯಾ ಗ್ರೇಟ್ ಅಂತಾನೆ ನ್ಯೂಸ್ ಮಾಡಬೇಕು. ಅದೊಂದು ಮೇನ್ ಪಾಯಿಂಟು. ಮತ್ತೆ ಇವೆಲ್ಲ ನೆಟ್ವರ್ಕು, ನ್ಯೂಸ್ ಪೇಪರ್ ಆಗಿರ್ಬೋದು, TV channel ಆಗಿರ್ಬೋದು, ಪ್ರತಿಯೊಂದೂ ಕೂಡ, ರೇಡಿಯೋ ಆಗಿರ್ಬೋದು, ಪ್ರತಿಯೊಂದು ಕೂಡ ಸರ್ಕಾರದ ಅಂಡರ್ನಲ್ಲಿ ಇರುತ್ತೆ. ಬಿಟ್ರೆ ಇವಾಗ ಹೊಸ ನ್ಯೂಸ್ ಚಾನಲ್ ಓಪನ್ ಮಾಡಬೇಕು ಅಂದ್ರೂ ಕೂಡ ಸರ್ಕಾರದ ಒಂದು ಪರ್ಮಿಷನ್ ತಗೊಂಡೇ ಓಪನ್ ಮಾಡಬೇಕು. ಬರೀ ನಾರ್ತ್ ಕೊರಿಯಾ ನ್ಯೂಸೇ ಹಾಕಬೇಕು. ಕಿಮ್ ಮಾಮನ್ ಬಗ್ಗೆ ಹೊಗಳ್ತಾನೆ ಇರಬೇಕು, ಅವ್ರ ಫ್ಯಾಮಿಲಿ ಬಗ್ಗೆ ಹೊಗಳ್ತಾನೆ ಇರಬೇಕು. ನಾರ್ತ್ ಕೊರಿಯಾದ ಜನಗಳು ನೀವು ನೋಡಿದೀರಾ ಅಂದ್ರೆ ಎಲ್ಲರೂ ಕೂಡ ಒಂದೇ ಹೇರ್ ಸ್ಟೈಲ್ ನ ಫಾಲೋ ಮಾಡ್ತಾರೆ. ನಮ್ಮ ಒಂದು ದೇಶದಲ್ಲಿ ಯಾರು ಹೆಂಗ್ ಬೇಕಾದ್ರೂ ಕೂಡ ಹೇರ್ ಸ್ಟೈಲ್ ಮಾಡ್ಕೋಬಹುದು. ಬಟ್ ನಾರ್ತ್ ಕೊರಿಯಾನಲ್ಲಿ ಒಂದು 10 ತರದ ಹೇರ್ ಸ್ಟೈಲ್ ಇದೆ ಅಷ್ಟೇ. ಆ ಒಂದು ಹೇರ್ ಸ್ಟೈಲ್ ಬಿಟ್ಟು ಬೇರೆ ಹೇರ್ ಸ್ಟೈಲ್ ಅನ್ನ ಫಾಲೋ ಮಾಡಿದ್ರು, ಬೇರೆ ದೇಶದ ಒಂದು ಹೇರ್ ಸ್ಟೈಲ್ ನ ಫಾಲೋ ಮಾಡಿದ್ರು ಅಂದ್ರೆ ಖಂಡಿತವಾಗ್ಲೂ ಕೂಡ ಲೇಬರ್ ಕ್ಯಾಂಪ್ ಪಕ್ಕ ಅಂತಾನೆ ಅವನ್ಗೆ ಅರ್ಥ. ಮತ್ತೆ ನಾರ್ತ್ ಕೊರಿಯಾನಲ್ಲಿ ಕೆಲವೊಂದು ಐಟಮ್ಸ್ಗಳು ಬ್ಯಾನ್ ಆಗಿದೆ. ಒಂದು, ಜೀನ್ಸ್ ಹಾಕೊಳ್ಳಂಗಿಲ್ಲ, ಯಾವಾಗ್ಲೂ ಕೂಡ ಫಾರ್ಮಲ್ಸ್ ಹಾಕೋಬೇಕಾಗತ್ತೆ. ಎರಡನೇದಾಗಿ ಹೇರ್ಗೆ ಕಲರ್ ಹಾಕಿಸ್ಕೊಳ್ಳಂಗಿಲ್ಲ, ಜಾತ್ರೆ ಬಟ್ಟೆಗಳನ್ನ ಹಾಕೊಳ್ಳಂಗಿಲ್ಲ, ಎಲ್ಲ ಡೀಸೆಂಟ್ ಆಗಿರುವಂತ ಒಂದು ಬಟ್ಟೆಗಳನ್ನ ಹಾಕೋಬೇಕಾಗತ್ತೆ. ಮತ್ತೆ ಇವೆಲ್ಲ ಕೂಡ ಸ್ಟ್ರಿಕ್ಟ್ ಆಕ್ಷನ್ ತಗೊಂತಾರೆ. ಒಂದು ವೇಳೆ ನೀವು ಬಣ್ಣ ಬಣ್ಣದ ಬಟ್ಟೆ ಹಾಕೊಂಡಿದ್ದೀರಾ ಅಂದ್ರೆ ಖಂಡಿತವಾಗ್ಲೂ ಲಾಕ್ ಆಗ್ತಾರೆ. ಮತ್ತೆ ಎರಡನೇದಾಗಿ ಫುಡ್ ಕೂಡ, ಯಾವ್ದೊಂದು ಸೌತ್ ಕೊರಿಯಾದ ಫುಡ್ ತಿನ್ನಂಗಿಲ್ಲ, ನಾರ್ತ್ ಕೊರಿಯಾನಲ್ಲಿ ಏನ್ ಫುಡ್ ಇರುತ್ತೆ ಅದನ್ನ ಮಾತ್ರ ತಿನ್ಬೇಕು. ಮತ್ತೆ ಮನೇಲೂ ಕೂಡ ಏನು ಕಿಮ್ ಮಾಮೂನ್ ಫೋಟೋ ಬಿಟ್ರೆ ಇನ್ಯಾರ ಫೋಟೋನೂ ಇರಬಾರ್ದು. ಆ ತರ ಸ್ಟ್ರಿಕ್ಟ್ ಆಕ್ಷನ್ಗಳನ್ನ ತಗೊಂಡ್ಬಂದಿರ್ತಾರೆ. ಮತ್ತೆ ಇನ್ನೊಂದು ವಿಚಿತ್ರವಾಗಿರುವಂತ ರೂಲ್ಸ್ ಏನಪ್ಪಾ ಅಂದ್ರೆ, ಒಂದು ಸಿಟಿಯಿಂದ ಇನ್ನೊಂದು ಸಿಟಿಗೆ ಹೋಗ್ಬೇಕು ಅಂದ್ರೆ ಸರ್ಕಾರದ ಒಂದು ಪರ್ಮಿಷನ್ ತಗೋಬೇಕಾಗತ್ತೆ. ಏನಕ್ಕೆ ಹೋಗ್ತಿದ್ರೆ, ಏನ್ ಕೆಲಸ ಇದೆ ಅಂತ ಹೇಳಿ ರಿಟರ್ನ್ ಅಲ್ಲಿ ಬರ್ದ್ಕೊಟ್ಟು ನೀವು ಆ ಒಂದು ಊರಿಗೆ ಹೋಗ್ಬೇಕಾಗತ್ತೆ. ಈ ತರ ವಿಚಿತ್ರವಾಗಿರುವಂತ ರೂಲ್ಸ್ಗಳು ನಮ್ ಕಿಮ್ ಮಾಮ ತಗೊಂಬಂದಿದ್ದಾನೆ. ನಾರ್ತ್ ಕೊರಿಯಾನಲ್ಲಿ ಧರ್ಮ ಅಂತ ಏನಾನ ಇದೆಯಾ ಅಂದ್ರೆ ಖಂಡಿತವಾಗ್ಲೂ ಕೂಡ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಅಂತ ಏನು ಧರ್ಮ ಇಲ್ಲ. ಒಂದು ಕಾಲದಲ್ಲಿ ಬುದ್ಧಿಸಮ್, ಕ್ರಿಸ್ಟಿಸಮ್ ಅಂತ ಏನೋ ಇತ್ತೇನೋ, ಬಟ್ ಇವಾಗ ಕಂಪ್ಲೀಟ್ ಆಗಿ ಎಲ್ಲಾರು ಕೂಡ ಈಕ್ವಲ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಕ್ಯಾಶ್ಗಳಿದಾವೆ ಬಿಟ್ರೆ ಯಾವುದೇ ಕಾರಣಕ್ಕೂ ಧರ್ಮನ ಫಾಲೋ ಮಾಡಂಗಿಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ಟ್ರಿಕ್ಟ್ ಆಕ್ಷನ್ ತಗೊಂಡ್ಬಂದಿದ್ದಾನೆ. ಮತ್ತೆ ಕಿಮ್ಮಮ್ಮನ ಒಂದು ಸರ್ಕಾರದಲ್ಲಿ ಏನೇನೋ ಒಂದು ಲೋಪದೋಷಗಳಿದೆ ಅಂದ್ರೆ ಡೈರೆಕ್ಟ್ ಆಗಿ ಮಾತಾಡಂಗಿಲ್ಲ. ಒಂದು ವೇಳೆ ಮಾತಾಡಿದಾನೆ ಅಂದ್ರೆ ನರ್ಕದಲ್ಲಿ ಯಾವ ಶಿಕ್ಷೆ ಇರುತ್ತೋ ಅದೇ ಶಿಕ್ಷೆ ಕಿಮ್ಮಮ್ಮ ಕೊಡ್ತಾನೆ. ನಾರ್ತ್ ಕೊರಿಯಾನಲ್ಲಿ ಇನ್ನೊಂದು ವಿಚಿತ್ರವಾಗಿರುವಂತ ರೂಲ್ಸ್ ಏನಂದ್ರೆ, ಒಂದು ಫ್ಯಾಮಿಲಿನಲ್ಲಿ ಒಬ್ಬ ತಪ್ಪು ಮಾಡಿದಾನೆ ಅಂದ್ರೆ ಫ್ಯಾಮಿಲಿ ಅವ್ರಿಗೆಲ್ಲರಿಗೂ ಕೂಡ ಶಿಕ್ಷೆ ಕೊಡ್ತಾನೆ KIM ಮಾಮ. ಅಪ್ಪ ತಪ್ಪು ಮಾಡಿದಾನೆ ಅಂದ್ರೆ ಮಕ್ಕಳು ಕೂಡ ಒಂದು ಶಿಕ್ಷೆನ ಅನುಭವಿಸ್ಬೇಕಾಗತ್ತೆ. ಮತ್ತೆ ನಾರ್ತ್ ಕೊರಿಯಾನಲ್ಲಿ ಬೇರೆ ಪಾರ್ಟಿನ ಆಯ್ಕೆ ಮಾಡ್ಬೋದಲ್ವಾ, ಏನಕ್ಕೆ KIM ಮಾಮನ್ನೇ ಆಯ್ಕೆ ಮಾಡ್ತಾರೆ ಜನ ಅಂದ್ರೆ ಅದು ಡಿಕ್ಟೇಟರ್ಶಿಪ್ ಕಂಟ್ರಿ ಅಂತ ನಾನು ಅವಾಗ್ಲೇ ಹೇಳಿದೆ ನಿಮ್ಗೆ. KIM ಮಾಮ ಬಿಟ್ರೆ ಬೇರೆ ಒಂದು ಪಾರ್ಟಿ ಆ ಒಂದು ದೇಶದಲ್ಲಿ ಇಲ್ವೇ ಇಲ್ಲ, ಬರೀ KIM ಮಾಮ ಒಂದೇ. ಮತ್ತೆ ಇನ್ನೊಂದು ವಿಚಿತ್ರ ಏನಪ್ಪಾ ಅಂದ್ರೆ ಎಲೆಕ್ಷನ್ ನಡೆಸೋದು KIM ಮಾಮ ಎಲೆಕ್ಟ್ ಆಗ್ತಾನೆ ಅಂತ ಅಲ್ಲ, ಜನಗಳ ಒಂದು ಮೈಂಡ್ ಸೆಟ್ ಯಾವ ರೀತಿ ಇದೆ ನನ್ನ ಬಗ್ಗೆ, ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಮಾತ್ರನೇ ಎಲೆಕ್ಷನ್ ನಡೆಸ್ತಾನೆ. ಯಾರು KIM ಮಾಮಂಗ್ ಓಟ್ ಹಾಕಲ್ಲ ಅಂತ ಹೇಳಿ ಗೊತ್ತಾಗುತ್ತೋ ಅವನನ್ನಲ್ಲೇ ಶೂಟ್ ಮಾಡಿ ಸಾಯಿಸ್ತಾರೆ. ಈ ತರ ವಿಚಿತ್ರವಾಗಿರುವಂತ ರೂಲ್ಸ್ಗಳು ನಾರ್ತ್ ಕೊರಿಯಾನಲ್ಲಿ ಇದೆ. ಮತ್ತೆ ನಾರ್ತ್ ಕೊರಿಯಾನಲ್ಲಿ ಕೆಲವೊಂದು ಪ್ರಿನ್ಸಿಪಲ್ಸ್ಗಳಿದಾವೆ. ಆ ಒಂದು ಪ್ರಿನ್ಸಿಪಲ್ಸ್ ಖಂಡಿತವಾಗ್ಲೂ ಕೂಡ ನಾರ್ತ್ ಕೊರಿಯಾ ಪೀಪಲ್ ಬಂದು ಫಾಲೋ ಮಾಡ್ಬೇಕಾಗತ್ತೆ. ಈ ಒಂದು ರೂಲ್ಸ್ ತಡ್ಕೊಳಕ್ಕಾಗ್ದಿರ ತುಂಬಾ ಜನ ಮಕ್ಕಳುಗಳು ಕೂಡ ತಪ್ಪಿಸ್ಕೊಂಡಿದ್ದಾರೆ ನಾರ್ತ್ ಕೊರಿಯಾಯಿಂದ. ಒಂದು ವೇಳೆ ತಪ್ಪಿಸ್ಕೊಳ್ಳೋರು ಓಕೆ, ತಪ್ಪಿಸ್ಕೊಂಡು ಸಿಗಾಕೊಂಡಿದ್ದೀರಾ ಅಂದ್ರೆ ಅವರಷ್ಟು ದುರದೃಷ್ಟವಂತರು ಇನ್ಯಾರೂ ಇಲ್ಲ. ಅದಕ್ಕೋಸ್ಕರ ಎದುರ್ಕೊಂಡು ಆ ಒಂದು ರೂಲ್ಸ್ಗಳನ್ನ ಫಾಲೋ ಮಾಡ್ಲೇಬೇಕಾಗತ್ತೆ ನಾರ್ತ್ ಕೊರಿಯಾನಲ್ಲಿ. ಹೇಳಕ್ಕೆ ಇನ್ನೂ ತುಂಬಾ ಇದೆ ಅಂತಾನೆ ಹೇಳ್ಬೋದು ನಾರ್ತ್ ಕೊರಿಯಾ ಬಗ್ಗೆ. ಮೇನ್ ಮೇನ್ ಟಾಪಿಕ್ಸ್ ಮಾತ್ರ ಕವರ್ ಮಾಡ್ತೀನಿ. ಇದು ಪಾರ್ಟ್ 1 ವಿಡಿಯೋ ಆಗಿರುತ್ತೆ. ಪಾರ್ಟ್ 2 ವಿಡಿಯೋ ನೆಕ್ಸ್ಟ್ ಬರುತ್ತೆ. ಪಾರ್ಟ್ 2 ವಿಡಿಯೋ ಬೇಕು ಅಂದ್ರೆ ಪಾರ್ಟ್ 2 ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಸೊ ಎಲ್ಲರಿಗೂ ಕೂಡ ಆಲ್ the best. ನಮ್ಮ ಒಂದು ಇಂಡಿಯಾದಲ್ಲಿ ಈ ಒಂದು ರೂಲ್ಸ್ಗಳಿದ್ರೆ ನೀವು ಫಾಲೋ ಮಾಡ್ತೀರಾ, ಖಂಡಿತವಾಗ್ಲೂ ಕೂಡ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದ.